ನಮಸ್ತೆ ಯೋಗೀಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ಯೋಗಾಭ್ಯಾಸ ಮಾಡೋಣ ಮಂಡಿ ನೋವಿಗಾಗಿ. ಸೊ ಈ ಒಂದು ಮಂಡಿ ನೋವು ಎಲ್ಲರಿಗೂ ಸಾಮಾನ್ಯವಾಗಿ ಬರ್ತಕ್ಕಂಥದ್ದು. ಸೊ ಈ ಒಂದು ಮೊಳಕಾಲು ನೋವು ಏನಿದೆ ಅಲ್ಲ ಫ್ರೆಂಡ್ಸ್, ಇದನ್ನು ನಾವು ಹೇಗೆ ಯೋಗದಿಂದ ಮತ್ತು ಆಯುರ್ವೇದ ಬಳಸ್ಕೊಂಡು ಹೇಗೆ ಈ ಒಂದು ಮಂಡಿ ನೋವಿಂದ ಪರಿಹಾರ ಮಾಡ್ಕೋಬೋದು ಅಂಥೇಳಿ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ನನ್ನ ಹೆಸರು Dr Deepthi ಅಂತ ಹೇಳಿ, welcome to my YouTube channel. ಹಾಗಿದ್ರೆ ಬನ್ನಿ, ಈ ಒಂದು ಮಂಡಿ ನೋವಿನ ಕಾರಣಗಳು ಏನೇನು ಅಂಥೇಳಿ ನಿಮಗೆ ತಿಳಿಸ್ತೀನಿ. ಮೊದಲನೇ ಕಾರಣ ಬಂದ್ಬಿಟ್ಟು ನಮ್ಮ ಒಂದು ಮಂಡಿಯ ಸುತ್ತಲೂ ಇರ್ತಕ್ಕಂತಹ ಸ್ನಾಯುಗಳೇನಿದೆ ಅಲ್ಲ, ಮಸಲ್ಸ್ಗಳಲ್ಲಿ ಇರ್ತಕ್ಕಂತಹ ವೀಕ್ನೆಸ್. ಸೊ ಈ ಒಂದು ವೀಕ್ನೆಸ್ಸಿಂದ ಏನಾಗುತ್ತೆ, ನಮ್ಮ ಮಂಡಿಗಳಲ್ಲಿ ನೋವು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಎಕ್ಸಾಂಪಲ್, ನಮ್ಮ ಒಂದು ಹಿಪ್ ಮಸಲ್ಸ್ಗಳಿರ್ಬೋದು, ನಮ್ಮ ಒಂದು ಥೈ ಮಸಲ್ಸ್, ತೊಡೆಯ ಸುತ್ತಲೂ ಇರ್ತಕ್ಕಂಥ ಮಸಲ್ಸ್ಗಳಿರ್ಬೋದು. ಸೊ ಈ ಸ್ನಾಯುಗಳು ಏನಾಗುತ್ತೆ, ಇದರಲ್ಲಿ ಸ್ಟ್ರೆಂತ್ ಇಲ್ಲದೆ ಇರೋ ಕಾರಣದಿಂದ ಹಾಗೆ ಏನಾಗುತ್ತೆ, ನಮ್ಮ ಮಂಡಿಗಳಲ್ಲಿ ನೋವು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಪ್ರಮುಖವಾದಂತಹ ಕಾರಣ. ಎರಡನೆಯ ಕಾರಣ ಬಂದ್ಬಿಟ್ಟು ಫ್ರೆಂಡ್ಸ್, ಅದು ಕ್ಯಾಲ್ಶಿಯಂ ಮತ್ತು ವಿಟಮಿನ್ ಡಿ ಡೆಫಿಷಿಯನ್ಸಿ ಇರೋದು. ಸೊ ನಮ್ಮ ಆಹಾರಗಳಲ್ಲಿ ನಾವು ಯಾವಾಗ ನಮ್ಮ ಡಯಟಲ್ಲಿ ನಾವು ವಿಟಮಿನ್ ಡಿ ಮತ್ತು ಕ್ಯಾಲ್ಶಿಯಂ ಇರ್ತಕ್ಕಂತಹ ಆಹಾರನ ಯಾವಾಗ ನಾವು ಸೇವನೆ ಮಾಡೋದಿಲ್ವಲ್ಲ, ಅವಾಗ ಕೂಡ ಮಂಡಿ ನೋವು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಅದಕ್ಕೆ ಬೇಕಾಗ್ತಕ್ಕಂತಹ ಒಂದು ಪೋಷಕಾಂಶ ಏನಿದೆ ಅಲ್ಲ, ಅದಕ್ಕೆ ಸಿಗ್ತಾ ಇರೋದಿಲ್ಲ. ಹಾಗಾಗಿ ನೆಕ್ಸ್ಟ್ ರೀಸನ್ ಬಂದ್ಬಿಟ್ಟು ಫ್ರೆಂಡ್ಸ್, ಅದು ವೇಟ್ ಗೇನ್ ಅಂತ ಹೇಳ್ಬೋದು. ಸೊ ಯಾರಿಗೆ ತೂಕ ಭಾಳ ಇರುತ್ತಲ್ಲ, ಯಾರಿಗೆ ತಮ್ಮ ಹೈಟ್ ಎಷ್ಟಿರುತ್ತೆ ಅದ್ರ ಪ್ರಕಾರ ವೇಟ್ ಇರೋದಿಲ್ವಲ್ಲ, ಅವ್ರಿಗೇನಾಗುತ್ತೆ, ಸೊ ಈ ಒಂದು BMI ಪ್ರಕಾರ ವೇಟ್ ಇರೋದಿಲ್ವಲ್ಲ, ಅವರಿಗೆ ಪ್ರೆಷರ್ ಬೀಳುತ್ತೆ. ಸೊ ಈ ಒಂದು ಮಂಡಿಗಳಲ್ಲಿ ಜಾಸ್ತಿ ಪ್ರೆಷರ್ ಬೀಳೋದ್ರಿಂದ ಈ ಒಂದು ಮಂಡಿ ನೋವು ಬರ್ತಕ್ಕಂತಹ ಚಾನ್ಸಸ್ ಭಾಳ ಇರುತ್ತೆ. ಸೊ ಈ ಎಲ್ಲ ಕಾರಣಗಳಿಂದ ಏನಾಗುತ್ತೆ, ಮಂಡಿ ನೋವು ಸಾಮಾನ್ಯವಾಗಿ ಬರ್ತಕ್ಕಂತಹ ಚಾನ್ಸಸ್ ಇರುತ್ತೆ. ಸೊ ಇನ್ನೂ ಪ್ರಮುಖವಾದಂತಹ ಇನ್ನೊಂದು ಕಾರಣ ಅಂತ ಅಂದರೆ ಅದು ಅರ್ಲಿಯರ್ ಸೈನ್ಸ್ ಆಫ್ ಆಸ್ಟಿಯೋಆರ್ಥೈಟಿಸ್ ಅಂತ ಹೇಳ್ಬೋದು. ಸೊ ಆಸ್ಟಿಯೋಆರ್ಥೈಟಿಸಲ್ಲಿ ಏನಾಗುತ್ತೆ ಅಂದರೆ ಆಫ್ಟರ್ 40+ ಏನಾಗುತ್ತೆ, ನಮ್ಮ ಒಂದು ಬೋನ್ ಡೆನ್ಸಿಟಿ ಏನಿದೆ ಅಲ್ಲ, ಅದು ಕಡಿಮೆ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಒಂದು ಕ್ಯಾಲ್ಶಿಯಂ ಮತ್ತು ವಿಟಮಿನ್ ಡಿ ಡೆಫಿಷಿಯನ್ಸಿ ಏನು ನಾನು ಹೇಳಿದ್ನಲ್ಲ, ಸೊ ಈ ಒಂದು ಕಾರಣದಿಂದ ಮತ್ತು ಆಟೋಮೆಟಿಕ್ಕಾಗಿ ಏಜ್ ಆಗ್ತಾ ಆಗ್ತಾ ಏನಾಗುತ್ತೆ, ಒಂದು ಸೈನೋವಿಯಲ್ ಫ್ಲೂಯಿಡ್ ಏನಿರುತ್ತಲ್ಲ ನಮ್ಮ ಜಾಯಿಂಟ್ಸ್ಗಳ ಮಧ್ಯೆ, ಸೊ ಈ ಒಂದು ಸೈನೋವಿಯಲ್ ಫ್ಲೂಯಿಡ್ ಕಡಿಮೆ ಆಗಿಬಿಟ್ಟು, ಸೊ ಈ ಲಿಕ್ವಿಡ್ ಕಡಿಮೆ ಆಗೋದ್ರಿಂದ ಏನಾಗುತ್ತೆ, ಬೋನ್ಸ್ ಮಧ್ಯೆ ಘರ್ಷಣೆ ಸ್ಟಾರ್ಟ್ ಆಗಿ ಇದರಿಂದ ಕೂಡ ಏನಾಗುತ್ತೆ, ನೋವು ಉಂಟಾಗುತ್ತೆ. ಮತ್ತು ಅಲ್ಲಿ ಇರ್ತಕ್ಕಂತಹ ಜಾಯಿಂಟ್ ಸುತ್ತಲೂ ಇರ್ತಕ್ಕಂತಹ ಕಾರ್ಟಿಲೇಜ್ ಕೂಡ ವೀಕ್ ಆಗಿರುತ್ತೆ. ಸೊ ಈ ಎಲ್ಲ ಒಂದು ಕಾರಣಗಳಿಂದ ಏನಾಗುತ್ತೆ, ಈ ಒಂದು ಮಂಡಿ ನೋವು ಬರ್ತಕ್ಕಂತಹ ಚಾನ್ಸಸ್ ಇರುತ್ತೆ. ಹಾಗಿದ್ರೆ ಬನ್ನಿ, ಈ ಒಂದು ನಾವು ಸೂಕ್ಷ್ಮ ವ್ಯಾಯಾಮಗಳು ಏನು ಹೇಳ್ತೀನಿ ಈ ಒಂದು ವಿಡಿಯೋದಲ್ಲಿ, ಇದನ್ನು ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಒಂದು ಮೊಳಕಾಲು ಸುತ್ತಲೂ ಇರ್ತಕ್ಕಂತಹ ಮಸಲ್ಸ್ಗಳಿಗೆ ಸ್ಟ್ರೆಂತ್ನಿಂಗ್ ಬರುತ್ತೆ ಮತ್ತು ಟೋನ್ಡ್ ಅಪ್ ಆಗುತ್ತೆ. ಹಾಗಿದ್ರೆ ಬನ್ನಿ, ಈ ಒಂದು ಮಂಡಿ ನೋವು ಕಡಿಮೆ ಮಾಡ್ತಕ್ಕಂತಹ 8 ಸೂಕ್ಷ್ಮ ವ್ಯಾಯಾಮಗಳನ್ನು ಅಭ್ಯಾಸ ಮಾಡೋಣ. ಮೊದಲನೆಯ ಸೂಕ್ಷ್ಮ ವ್ಯಾಯಾಮ ಬಂದ್ಬಿಟ್ಟು ಈ ರೀತಿ ನಾವು ಮೊದಲಿಗೆ ಪಿಲ್ಲೋ ಸಪೋರ್ಟ್ ತಗೋಬೇಕಾಗುತ್ತೆ. ಇಲ್ಲೇನು ಮಾಡ್ತೀವಿ, ಈ ಒಂದು ಪಿಲ್ಲೋನ ನಮ್ಮ ಮಂಡಿ ಕೆಳಗಡೆಗೆ ಪ್ಲೇಸ್ ಮಾಡ್ತೀವಿ. ಈ ರೀತಿ ಮಂಡಿ ಕೆಳಗಡೆಗೆ ಪಿಲ್ಲೋ ಸಪೋರ್ಟ್ ತೊಗೊಂಡ್ಬಿಟ್ಟು ಕೈಗಳನ್ನು ನಾವು ಹಿಂದ್ಗಡೆಗೆ ಈ ರೀತಿ ನಮ್ಮ ಹಿಪ್ಸ್ ಪಕ್ಕ ಪ್ಲೇಸ್ ಮಾಡಿಬಿಟ್ಟು ಸಪೋರ್ಟ್ ತೊಗೊತೀವಿ. ಈ ಒಂದು ಮೊದಲನೇ ಎಕ್ಸಸೈಸಲ್ಲಿ ನಾವೇನು ಮಾಡ್ತೀವಿ, ನಮ್ಮ ಪಾದದ ಬೆರಳುಗಳೇನಿದೆ ಅಲ್ಲ, ಈ ರೀತಿ ನಾವು ಸ್ಕ್ವೀಸ್ ಮಾಡ್ತೀವಿ, ಕಾಂಟ್ರಾಕ್ಷನ್ ಮತ್ತು ರಿಲ್ಯಾಕ್ಸ್ ಮಾಡ್ತೀವಿ, ಬರೀ ಬೆರಳುಗಳನ್ನಷ್ಟೇ. ಇದು ಮೊದಲನೇ ಎಕ್ಸಸೈಸ್. ಇದನ್ನು 10 ಸಲ ಪ್ರಾಕ್ಟೀಸ್ ಮಾಡೋಣ. 1 2 3 4 5 6 7 8 9 10. Okay, relax. ಈಗ ನೆಕ್ಸ್ಟ್ ಎಕ್ಸಸೈಸ್, ಈ ರೀತಿ ಪಿಲ್ಲೋ ಸಪೋರ್ಟ್ ತೊಗೊಳ್ಳಿ ಅಥವಾ ಪಿಲ್ಲೋ ಬಿಟ್ಬಿಟ್ಟು ಕೂಡ ಈ ರೀತಿ ಮಾಡ್ಕೋಬೋದು. ಈ ರೀತಿ ಎರಡು ಕಾಲುಗಳನ್ನು ಚಾಚಿ ಮತ್ತು ನೆಕ್ಸ್ಟ್ ನೀವು ಏನು ಮಾಡ್ತೀರಾ, ಈ ರೀತಿ ಕಂಪ್ಲೀಟಾಗಿ ಪಾದಗಳನ್ನು ಸ್ಟ್ರೆಚ್ ಮಾಡ್ತೀರಾ ಮತ್ತು ನಿಮ್ಮ ಹತ್ರ ತೊಗೋಬೇಕು ಈ ರೀತಿ. ಓಕೆ, ಈ ರೀತಿ 10 ಟೈಮ್ಸ್ ಮಾಡೋಣ. 1 2 3 4 5 6 7 8 9 10. Okay, relax. ಇಲ್ಲಿ ಪ್ರತಿಯೊಂದು ಸಲ ನೀವು ಈ ರೀತಿ ಮಾಡಿದಾಗ ಮತ್ತು ಈ ರೀತಿ ನಿಮ್ಮ ಹತ್ರ ತಗೊಂಡಾಗ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡೋದು ಮರಿಬಾರ್ದು. ಓಕೆ, ನೆಕ್ಸ್ಟ್ ಥರ್ಡ್ ಎಕ್ಸಸೈಸ್ ಬಂದ್ಬಿಟ್ಟು ಈ ರೀತಿ ನೀವು ಸೈಕಲ್ ಹೇಗೆ ತುಳಿತೀರಲ್ಲ, ಈ ರೀತಿ ಆಲ್ಟರ್ನೇಟಾಗಿ ನಿಮ್ಮ ಪಾದಗಳನ್ನು ಸ್ಟ್ರೆಚ್ ಮಾಡಬೇಕು. ಓಕೆ, ಇದು ಥರ್ಡ್ ಎಕ್ಸಸೈಸ್. ಇಲ್ಲಿ 10 ಟೈಮ್ಸ್ ಮಾಡೋಣ ಇದನ್ನು. 1 2 3 4 5 6 7 8 9 10. Okay, relax. Next fourth exercise ಬಂದ್ಬಿಟ್ಟು ಈ ರೀತಿ ರೊಟೇಟ್ ಮಾಡಬೇಕು, ನಮ್ಮ ಪಾದಗಳನ್ನು ಈ ರೀತಿ ರೊಟೇಟ್ ಮಾಡಬೇಕು. ಓಕೆ, ಸ್ಟಾರ್ಟ್ ಮಾಡೋಣ. 10 ಟೈಮ್ಸ್. 1 2 3 4 5. ಓಕೆ, ಈಗ anti clockwise. 5 4 3 2 1. Okay, relax. ಈ ಎಲ್ಲ ಎಕ್ಸಸೈಸ್ಗಳನ್ನು ನೀವು ರಿಪೀಟ್ ಮಾಡಿ 20 20 ಟೈಮ್ಸ್ ಇದನ್ನು ಮನೇಲಿ ರಿಪೀಟ್ ಮಾಡಿ. ಓಕೆ, ನೆಕ್ಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ನಾವೇನು ಮಾಡ್ತೀವಿ, ಈ ರೀತಿಯೇ ಪಾದಗಳನ್ನು ಮುಂದೆ ಚಾಚಬೇಕು. ನೆಕ್ಸ್ಟ್ ನಮ್ಮ ಥೈಸ್ ಏನಿದೆಲ್ಲ ಈ ರೀತಿ ಇಂಟರ್ಲಾಕ್ ಮಾಡೋಣ. ಸೊ ಈ ರೀತಿ ಕೈಗಳಿಂದ ಇಂಟರ್ಲಾಕ್ ಮಾಡೋಣ. ಸ್ಲೋ ಆಗಿ ಲಿಫ್ಟ್ ಮಾಡಬೇಕು. ನಮ್ಮ ಪಾದಗಳನ್ನು ಈ ರೀತಿ ಲಿಫ್ಟ್ ಮಾಡಬೇಕು ಮತ್ತು ಕೆಳಗಡೆಗೆ ಬರಬೇಕು. ಈ ರೀತಿ 10 ಟೈಮ್ಸ್ ಮಾಡೋಣ. ಈ ರೀತಿ ಬ್ರೀತ್ ಇನ್ ಬ್ರೀತ್ ಔಟ್ ಮರಿಬಾರದು. ಪಾದಗಳನ್ನು ಮೇಲೆ ತಗೊಂಡಾಗ ಬ್ರೀತ್ ಇನ್, ಪಾದಗಳನ್ನು ಕೆಳಗೆ ಬಿಟ್ಟಾಗ ಇದ್ರ breathe out. Okay, 10 times ಮಾಡೋಣ. 1 2 3 4 5 6 7 8 9 10. Relax. Next ಈಗ ಲೆಫ್ಟ್ ಲೆಗ್ ಆಪೋಸಿಟ್ ಲೆಗ್ ಈ ರೀತಿ ಇಂಟರ್ಲಾಕ್ ಮಾಡಿ ಕೈಗಳಿಂದ ಲಿಫ್ಟ್ ಮಾಡಿ, breathe in breathe out. Okay, 1 2 3 4 5 6 7 8 9 10. Okay, ಈ ರೀತಿ ಕುತ್ಕೊಳ್ಳೋಕ್ಕೆ ಕಷ್ಟ ಆಯಿತು ಅಂದರೆ ನೀವು ವಾಲ್ ಸಪೋರ್ಟ್ ಕೂಡ ತೊಗೊಂಡ್ಬಿಟ್ಟು ಗೋಡೆ ಸಪೋರ್ಟ್ ತೊಗೊಂಡು ಕೂಡ ಈ ಎಕ್ಸಸೈಸ್ಗಳನ್ನು ಪ್ರಾಕ್ಟೀಸ್ ಮಾಡ್ಬೋದು. ಅಥವಾ ವೇಲ್ ಅಥವಾ ಬೆಲ್ಟ್ ಕೂಡ ಈ ರೀತಿ ಫಿಕ್ಸ್ ಮಾಡ್ಕೊಂಡ್ಬಿಟ್ಟು ಕೂಡ ಈ ರೀತಿ ಲಿಫ್ಟ್ ಮಾಡ್ಬೋದು. ಓಕೆ, ಇದಾಗಿತ್ತು ಫಿಫ್ತ್ ಎಕ್ಸಸೈಸ್. ನೆಕ್ಸ್ಟ್ ಎಕ್ಸಸೈಸ್ಗೋಸ್ಕರ ನಾವು ನಿಂತ್ಕೋಬೇಕಾಗತ್ತೆ. ಬನ್ನಿ ಈಗ ನಾವು ನೆಕ್ಸ್ಟ್ ಎಕ್ಸಸೈಸ್ ಮಾಡೋಣ, ಸಿಕ್ಸ್ ಎಕ್ಸಸೈಸ್. ಇದನ್ನು ಹೇಗೆ ಮಾಡೋದು ಅಂತ ಅಂದರೆ ಈ ರೀತಿ ಎರಡು ಕಾಲುಗಳನ್ನು ಜೋಡಿಸಿ ಅಥವಾ ಸಪ್ರೇಟ್ ನಿಮಗೆ ಹೆಂಗೆ ಕಂಫರ್ಟಬಲ್ ಆಗುತ್ತೋ ಆ ರೀತಿ. ನೆಕ್ಸ್ಟ್ ನಿಮ್ಮ ಪಾದದ ಬೆರಳುಗಳನ್ನು ಈ ರೀತಿ ಲಿಫ್ಟ್ ಮಾಡಿ ಮತ್ತು ವಾಕ್ ಮಾಡಬೇಕು. ಈ ರೀತಿ ಸ್ಲೋ ಆಗಿ ಈ ರೀತಿ ವಾಕ್ ಮಾಡಿ ಮತ್ತು ಅಗೇನ್ ಬ್ಯಾಕ್ ಈ ರೀತಿ ನಡಿಬೇಕು. ಓಕೆ, ಈ ರೀತಿ 5 ಟೈಮ್ಸ್ ಮಾಡೋಣ. ನೋಡಿ, ಸಿಂಪಲ್ ಇದೆ ಇದು, ಏನು ಅಷ್ಟೊಂದು ಪ್ರೆಷರ್ ಬೀಳಲ್ಲ. ಈ ರೀತಿ ನಡಿಬೇಕು ಮತ್ತು ಬ್ಯಾಕ್ವರ್ಡ್ಸ್. 2 ಲಾಸ್ಟ್ 3 ರೌಂಡ್ಸ್ ಈ ರೀತಿ ಸ್ಲೋ ಆಗಿ ಮಾಡಿ. ಓಕೆ, ಈ ಎಲ್ಲ ಎಕ್ಸಸೈಸ್ಗಳೇನು ಮಾಡುತ್ತೆ, ನಮ್ಮ ಒಂದು ಕಾಫ್ ಮಸಲ್ಸ್ ಇರ್ಬೋದು, ನಮ್ಮ ಹ್ಯಾಮ್ಸ್ಟ್ರಿಂಗ್ ಮಸಲ್ಸ್ಗಳಿಗೆ ಸ್ಟ್ರೆಂತ್ ಕೊಡುತ್ತೆ. ನೋಡಿ ಈ ರೀತಿ. Okay, relax. So ಈ ಒಂದು ವಾಕ್ ಏನಿದೆ ಅಲ್ಲ, ಇದನ್ನು ನೀವು 20-20 ಟೈಮ್ಸ್ ಇದನ್ನು ರಿಪೀಟ್ ಮಾಡ್ತಾ ಬನ್ನಿ. ನೆಕ್ಸ್ಟ್ ಲಾಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಈ ರೀತಿ ನೀವು ಗೋಡೆ ಸಪೋರ್ಟ್ ತೊಗೋಬೋದು. ಓಕೆ, ಗೋಡೆ ಸಪೋರ್ಟ್ ತೊಗೊಳ್ಳಿ ಈ ರೀತಿ. ನೆಕ್ಸ್ಟ್ ನೀವು ಲಿಫ್ಟ್ ಮಾಡಬೇಕಾಗುತ್ತೆ. ನಿಮ್ಮ ಟೋಸ್ ಏನಿದೆ ಅಲ್ಲ, ಈ ರೀತಿ ನಿಮ್ಮ ಪಾದಗಳನ್ನು ಪಾದದ ಬೆರಳ ಮೇಲೆ ಈ ರೀತಿ ನಿಂತ್ಕೊಳ್ಳೋದು ಮತ್ತು ಕೆಳಗಡೆಗೆ ಮ್ಯಾಟ್ ಮೇಲೆ ಟಚ್ ಮಾಡೋದು, ಈ ರೀತಿ ಮಾಡಬೇಕು. ಓಕೆ, ಇದರಿಂದ ಕೂಡ ನಿಮ್ಮ ಒಂದು ಕಾಫ್ ಮಸಲ್ಸ್ಗಳಿಗೆ ಸ್ಟ್ರೆಂತ್ ಬರುತ್ತೆ. ಓಕೆ, ಸ್ಟಾರ್ಟ್ ಮಾಡೋಣ 10 ಟೈಮ್ಸ್. ಸೊ ಇಲ್ಲಿ ಗೋಡೆ ಇಲ್ಲ, ಸೊ ನೀವು ಗೋಡೆ ಸಪೋರ್ಟ್ ತೊಗೊಂಡು ಕೂಡ ಈ ರೀತಿ ಗೋಡೆಗೆ ಈ ರೀತಿ ಕೈಗಳನ್ನು ಪ್ಲೇಸ್ ಮಾಡಿ ಮತ್ತು ಲಿಫ್ಟ್ ಮಾಡಿ ಕೆಳಗಡೆಗೆ ಬನ್ನಿ. ಓಕೆ, ಇದನ್ನು 10 ಟೈಮ್ಸ್ ಮಾಡೋಣ. 1 2 3 4 5 6 7 8 9 10. Okay, relax. ಇದು ಕೂಡ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು 20 20 ಟೈಮ್ಸ್ ಇದನ್ನು ನೀವು ಮನೇಲಿ ರಿಪೀಟ್ ಮಾಡ್ತಾ ಬನ್ನಿ. ಮಂಡಿ ನೋವಿಗೆ ಸಂಬಂಧಪಟ್ಟಂತಹ ಈ 8 ಸೂಕ್ಷ್ಮ ವ್ಯಾಯಾಮಗಳು ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಈ ಎಲ್ಲ ಸೂಕ್ಷ್ಮ ವ್ಯಾಯಾಮಗಳನ್ನು ನೀವು ಡೈಲಿ ಇದನ್ನು ಕನ್ಸಿಸ್ಟೆಂಟಾಗಿ ಪ್ರಾಕ್ಟೀಸ್ ಮಾಡಿ, ಡೆಫಿನೆಟಾಗಿ ನಿಮಗೆ ಈ ಒಂದು ಮಂಡಿ ನೋವು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಈ ಒಂದು ವಿಡಿಯೋದ ಲಾಸ್ಟ್ ಪಾರ್ಟಿಗೆ ಹೋಗೋಣ. ಅದು ಕೆಲವು ಆಯುರ್ವೇದಿಕ್ ಟಿಪ್ಸ್ಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಸೊ that ಈ ಒಂದು ಮಂಡಿ ನೋವಿಂದ ರಿಲೀಫ್ ಆಗಲಿಕ್ಕೆ ನಿಮಗೆ ಸಹಾಯ ಮಾಡುತ್ತೆ. ಮೊದಲನೇ ಟಿಪ್ ಬಂದುಬಿಟ್ಟು ಫ್ರೆಂಡ್ಸ್, ಅದು ಮಹಾನಾರಾಯಣ ತೈಲ ಅಂತೇಳಿ ನಿಮಗೆ ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ. ಈ ಒಂದು ಮಹಾನಾರಾಯಣ ತೈಲ ಏನಿದೆಯಲ್ಲ, ಇದನ್ನು ಲೈಟಾಗಿ ನೀವು ಬಿಸಿ ಮಾಡಿಬಿಟ್ಟು ನಿಮ್ಮ ಮಂಡಿಗಳ ಮೇಲೆ ಇದನ್ನು ಮಸಾಜ್ ಮಾಡ್ಕೊಳ್ಳಿ. ಸೊ ಈ ಒಂದು ಮಸಾಜ್ ಮಾಡಿದ ಮೇಲೆ ಬಿಸಿ ನೀರೇನಿದೆಯಲ್ಲ, ಇದನ್ನು ನೀವು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಇದರಿಂದ ಈ ಒಂದು pain relief ಆಗುತ್ತೆ. ಅಥವಾ ಬಟ್ಟೆ ಏನಿದೆ ಅಲ್ಲ, ಕಾಟನ್ ಬಟ್ಟೆನ ತಗೊಳ್ಳಿ, ಅದನ್ನು ನೀವು ಬಿಸಿ ಮಾಡಬೇಕಾಗುತ್ತೆ. ಸೊ ಇದು ಹಾಟ್ ಫೊಮೆಂಟೇಷನ್ ಅಂತಾರೆ. ಬಟ್ಟೆನ ಬಿಸಿ ಮಾಡಿಬಿಟ್ಟು ಕೂಡ ನೀವು ಮಂಡಿ ಮೇಲೆ ಪ್ಲೇಸ್ ಮಾಡ್ಕೋಬೋದು. ಸೊ ಈ ರೀತಿ ಮಾಡೋದ್ರಿಂದ ಕೂಡ ಮಂಡಿ ನೋವು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಫ್ರೆಂಡ್ಸ್, ಅದು ನಾನು ಮುಂಚೆ ಹೇಳಿದಾಗೆ ಕೆಲವು ವಿಟಮಿನ್ಸ್ಗಳ ಕೊರತೆ ಇರುತ್ತೆ ಮತ್ತು ಫ್ಯಾಟಿ ಆಸಿಡ್ಸ್ಗಳ ಕೊರತೆ ಇರುತ್ತೆ, ಅದರಿಂದ ಕೂಡ ಮಂಡಿ ನೋವು ಬರುತ್ತೆ. ಸೊ ಅದು ವಿಟಮಿನ್ ಡಿ ಆಗಿರ್ಬೋದು ಅಥವಾ ಈ ಒಂದು ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಆಗಿರ್ಬೋದು. ಈ ಎಲ್ಲ ಸಪ್ಲಿಮೆಂಟ್ ಏನಿದೆ ಅಲ್ಲ, ನೀವು ವಿಟಮಿನ್ ಡಿ ಸಪ್ಲಿಮೆಂಟ್ ಏನಿದೆ ಅಲ್ಲ, ನೀವು ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ ತಗೊಳ್ಳಿ. ಅಥವಾ ನ್ಯಾಚುರಲ್ ಆಗಿ ಸಿಗ್ತಕ್ಕಂತಹ ಒಂದು ಸನ್ಲೈಟ್, ಸೂರ್ಯನ ಕಿರಣ ಏನಿದೆಯಲ್ಲ, ಅದು ಕೂಡ ವಿಟಮಿನ್ ಡಿ ರಿಚ್ ಇರುತ್ತೆ. ಸೊ ನೀವು ಸೂರ್ಯಂಗೆ ಎಕ್ಸ್ಪೋಜರ್ ಆಗಬೇಕಾಗುತ್ತೆ, ಮಾರ್ನಿಂಗ್ ಸನ್ಲೈಟ್. ಮತ್ತು ಕ್ಯಾಲ್ಶಿಯಂ ರಿಚ್ ಇರ್ತಕ್ಕಂತಹ ಆಹಾರಗಳನ್ನು ತಗೋಬೇಕಾಗುತ್ತೆ. ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಸೊ ಎಲ್ಲ ಕ್ಯಾಲ್ಶಿಯಂ ರಿಚ್ ಇರ್ತಕ್ಕಂತಹ ಆಹಾರಗಳನ್ನು ತಗೊಳ್ಳಿ. Plus omega-3 fatty acids. So ಈ ಒಂದು ಫ್ಯಾಟಿ ಆಸಿಡ್ಸ್ ಏನಿದೆ ಅಲ್ಲ, ಒಮೆಗಾ-3 ಫ್ಯಾಟಿ ಆಸಿಡ್ಸ್, ಇದು ಕೂಡ ತುಂಬಾ ಎಸೆನ್ಷಿಯಲ್ ಆಗಿರುತ್ತೆ ನಮ್ಮ ಒಂದು ಜಾಯಿಂಟ್ ಹೆಲ್ತಿಗೋಸ್ಕರ. ಸೊ ಈ ಒಂದು ಒಮೆಗಾ-3 ಏನಿದೆ ಅಲ್ಲ, ಇದು ಅಗಸೆ ಬೀಜದಲ್ಲಿರುತ್ತೆ, ಅಂದರೆ ಫ್ಲ್ಯಾಕ್ಸ್ ಸೀಡ್ಸಲ್ಲಿರುತ್ತೆ. ಈ ಒಂದು ಸೀಡ್ಸ್ಗಳನ್ನು ತಗೊಳ್ಳೋದ್ರಿಂದ ಏನಾಗುತ್ತೆ, ನಮ್ಮ ಒಂದು ಜಾಯಿಂಟ್ಸ್ಗಳ ಮಧ್ಯೆ ಇರ್ತಕ್ಕಂತಹ ಒಂದು ಸೈನೋವಿಯಲ್ ಫ್ಲೂಯಿಡ್ ಏನಿದೆ ಅಲ್ಲ, ಇದರ ಒಂದು ಉತ್ಪತ್ತಿ ಚೆನ್ನಾಗಿ ಆಗುತ್ತೆ. ಸೊ ಈ ಒಂದು ಒಮೆಗಾ-3 ಫ್ಯಾಟಿ ಆಸಿಡ್ಸ್ಗಳನ್ನು ಕೂಡ ತಗೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಇದನ್ನು ಕೂಡ ನಾವು ಡೆಫಿನೆಟಾಗಿ ನಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡಬೇಕು. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಫ್ರೆಂಡ್ಸ್, ಅದು ನಮ್ಮ ಒಂದು ತೂಕ ಏನಿದೆ ಅಲ್ಲ, ನಾವು ನಮ್ಮ ಹೈಟಿಗೆ ತಕ್ಕಂತೆ ನಮ್ಮ ಒಂದು ವೇಟ್ ಇರಬೇಕಾಗತ್ತಲ್ಲ, BMI. So ನಮ್ಮ ತೂಕನ ನಾವು ಕಡಿಮೆ ಮಾಡ್ಕೋಬೇಕಾಗತ್ತೆ. ಸೊ ಹೆವಿ ತೂಕ, ನಾವು ವೇಟ್ ಯಾವಾಗ ಜಾಸ್ತಿ ಇರ್ತೀವಲ್ಲ ಅವಾಗ ಆಟೋಮೆಟಿಕ್ಕಾಗಿ ನಮ್ಮ ಒಂದು ಮಂಡಿಗಳ ಮೇಲೆ ಪ್ರೆಷರ್ ಬೀಳುತ್ತೆ. ಸೊ ಈ ಒಂದು ಕಾರಣದಿಂದ ಕೂಡ ಏನಾಗುತ್ತೆ, ಮಂಡಿ ನೋವು ಜಾಸ್ತಿ ಆಗುತ್ತೆ. ವೇರ್ ಅಂಡ್ ಟೇರ್ ಅಂತ ಹೇಳಿ ಕರೀತಾರೆ. ಸೊ ಇದು ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ತೂಕನ ನಾವು ಕಡಿಮೆ ಮಾಡ್ಕೋಬೇಕಾಗುತ್ತೆ. ಅಂದರೆ ನಾವು ಎಷ್ಟು ಆಹಾರ ತೊಗೊತೀವಲ್ಲ ಅದರ ಅರ್ಧ ಪ್ರಮಾಣದಷ್ಟು ಆಹಾರ ತೊಗೊಂಡ್ಬಿಟ್ಟು ಸ್ವಲ್ಪ ಎಕ್ಸಸೈಸ್ಗಳನ್ನು ಮಾಡೋದ್ರಿಂದ ಏನಾಗುತ್ತೆ, ಈ ಒಂದು ನಮ್ಮ ತೂಕ ಏನಿದೆಯಲ್ಲ ಅದು ನಿಯಂತ್ರಣದಲ್ಲಿರುತ್ತೆ ಮತ್ತು ಈ ಒಂದು ಮಂಡಿ ನೋವು ಫರ್ದರ್ ಆಗಿ ನಮಗೆ ಬರೋದಿಲ್ಲ. ಸೊ ಈ ಎಲ್ಲ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿ. ಮತ್ತು ಈ ಒಂದು ಮೊಳಕಾಲು ನೋವಿಗೆ ಸಂಬಂಧಪಟ್ಟಂತಹ ಇನ್ನೂ ಕೆಲವು ಎಕ್ಸಸೈಸ್ಗಳನ್ನು ನಾನು ಒಂದು ಸಪ್ರೇಟ್ ವಿಡಿಯೋ ಇದನ್ನು ಮಾಡಿದ್ದೀನಿ. ಅದರ ಒಂದು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದು ಕೂಡ ನೀವು ಮನೇಲಿ ಪ್ರಾಕ್ಟೀಸ್ ಮಾಡಿ. ಈ ಒಂದು ಎಕ್ಸಸೈಸ್ಗಳನ್ನು ನಾನು ಬೆಲ್ಟ್ ಸಪೋರ್ಟ್ ಮತ್ತು ಚೇರ್ ಮೇಲೆ ಕುತ್ಕೊಂಡು ಕೂಡ ಹೇಗೆ ಮಾಡೋದು ಅಂತ ಹೇಳಿ ಇದನ್ನು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಸೊ ಈ ಒಂದು ಡಿಸ್ಕ್ರಿಪ್ಷನ್ ಏನಿದೆಯಲ್ಲ ಇದರ ಒಂದು ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇದನ್ನು ನೋಡಿ ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ಬೋದು. ಸೊ ಇಲ್ಲಿಗೆ ಈ ಒಂದು ಮಂಡಿ ನೋವಿಗೆ ಸಂಬಂಧಪಟ್ಟಂತಹ ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಹೋಪ್ ನಿಮಗೆ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇನ್ನೊಂದು ಟಾಪಿಕ್ನೊಂದಿಗೆ ನಾನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.